Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಹಾಗೆಯೇ ಜಾಯಿನ್ ಬಟನ್ ಅಂತ ನಿಮಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರಿಪ್ಷನ್ ಬಟನ್ ಪಕ್ಕನೇ ಇದೆ. ನೀವು ಜಾಯಿನ್ ಆಗಿದ್ದೆ ಆದರೆ ಒಂದಷ್ಟು ಮಾಹಿತಿಗಳು ಮತ್ತು ಕ್ಲಾಸಸ್ನ ನೀವು ಫ್ರೀಯಾಗಿ ವಾಚ್ ಮಾಡಬಹುದು. ಮೆಂಬರ್ಸ್ಗೆ ಅಂತಲೇ ನಾನು ಬೇರೆ ರೀಡಿಂಗ್ಸು ಮತ್ತು ಕ್ಲಾಸಸ್ನ ಪೋಸ್ಟ್ ಮಾಡ್ತಾ ಹೋಗ್ತೀನಿ. ಮ್ಯಾನಿಫೆಸ್ಟೇಷನ್ ಕ್ಲಾಸು, ಮನಿ ಅಟ್ರಾಕ್ಷನ್ನು ಅಥವಾ ಈ ಫುಲ್ ಮೂನ್ ನ್ಯೂ ಮೂನ್ ಮೆಡಿಟೇಷನ್ದು ಈ ಥರದ್ದನ್ನು ಪೋಸ್ಟ್ ಮಾಡ್ತಾ ಹೋಗ್ತೀನಿ. ಅದನ್ನು ನೀವು ವಾಚ್ ಮಾಡಬಹುದು. ನೀವು ಮೆಂಬರ್ಶಿಪ್ ತಗೊಂಡ್ರೆ ಅಂದರೆ ಇದು ಒನ್ ಟೈಮ್ ಆಗಿರುತ್ತಷ್ಟೇ. ಸೊ ಯಾವುದೇ ರೀತಿಯ ವಿಷಯಗಳು ಮಿಸ್ ಆಗ್ದಂಗೆ ನಿಮಗೆ ತಲುಪತ್ತೆ. Thank you. And ಇವತ್ತಿನ ಟಾಪಿಕ್ ಗುರು ರಾಘವೇಂದ್ರ ಸ್ವಾಮಿಗಳ ಸಂದೇಶ ಇದಾಗಿರುತ್ತೆ. ಸೊ ಬ್ಯೂಟಿಫುಲ್ ಆಗಿರುವಂತಹ ನೀವು ಮತ್ತು ನಿಮ್ಮ ಜೀವನಕ್ಕಾಗಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಂದ ಸಂದೇಶನ ಪಿಕ್ ಮಾಡ್ತಾ ಇದ್ದೀನಿ. Let us start. Complaints, perfection, dependence, trickery, expansion, balance. Okay, so Shri Guru Raghavendra ಸ್ವಾಮಿಗಳ ಸಂದೇಶ ನಿಮಗೆ ಏನು ಬರ್ತಿದೆ? Okay okay awareness, travelling. Okay, thank you. So ಮೊದಲಿಗೆ ನೀವಿಲ್ಲಿ ಅಬ್ಸರ್ವ್ ಮಾಡಬಹುದು, ಇದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಸಂದೇಶ. ನೀವಿಲ್ಲಿ ಮೊದಲಿಗೆ ಅಬ್ಸರ್ವ್ ಮಾಡ್ಬೋದು, ಇದು ಹ್ಯಾಂಡ್ ಅಪ್, ಈ ಹ್ಯಾಂಡ್ ಅಪ್, ಈ ಹ್ಯಾಂಡ್ ಅಪ್. ಓಕೆ, ಬಟ್ ಇಲ್ಲಿ ನೋಡ್ಬೋದು ಮಂಡಿ ಮೇಲೆ ಅವ್ರ ಕೈ ಇಟ್ಕೊಂಡಿರುವಂಥದ್ದು. ಓಕೆ, ಸೊ ಇದು ಈ ಮೆಸೇಜ್ ನನಗೆ ಏನು ಕೊಡ್ತಾ ಇದೆ ಅಂದರೆ, ತುಂಬ ದಿನಗಳಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ನೀವು ದೇವರನ್ನು ಬೇಡ್ತಾ ಇದ್ದೀರಾ, ದೇವರನ್ನು ಅಂಗಲಾಚ್ತಾ ಇದ್ದೀರಾ. ದೇವರೇ ನನಗೆ ಹಾಗಿರಬೇಕು, ಹೀಗಿರಬೇಕು, ಆ ಥರ ಈ ಥರ ಅಂತ ನೀವು ತುಂಬ ಬೇಡ್ತಾ ಇದ್ದೀರಾ. ಆದರೆ ನಿಮ್ಮ ಬ್ಯಾಲೆನ್ಸ್ ಎನರ್ಜಿ, ನಿಮ್ಮ ಬ್ಯಾಲೆನ್ಸ್ ಎನರ್ಜಿನ ನೀವು ಮಾಡ್ಕೋತಾ ಇಲ್ಲ. ಬ್ಯಾಲೆನ್ಸ್ ಕಾರ್ಡ್ ಅದೇ ಹೇಳ್ತಾ ಇರೋವಂಥದ್ದು. ಟ್ರಿಕ್ರಿ ನಿಮ್ಮ ಜೀವನದಲ್ಲಿ ತುಂಬ ಟ್ರಿಕ್ ಟ್ರಿಕ್ ಅಂದರೆ ನೀವು ಅನ್ಕೋಬೋದು, ನೀವು ಇನ್ನೇನು ಆ ಕೆಲಸ ಆಗತ್ತೆ ಅನ್ನೋ ಅಷ್ಟೊತ್ತಿಗೆ ಏನೋ ಇನ್ನೇನೋ ಕನ್ಫ್ಯೂಷನ್ಸ್ ಶುರುವಾಗುವಂಥದ್ದು, ಅಡೆತಡೆಗಳು ಶುರುವಾಗುವಂಥದ್ದು, ಪ್ರಾಬ್ಲಮ್ಸ್ ಶುರುವಾಗುವಂಥದ್ದು, ಇನ್ನೇನು ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ, ಇನ್ನೇನು ಕ್ವಿಟ್ ಮಾಡಬೇಕು ಅನ್ನೋ ಲೆವೆಲ್ಲಿಗೆ ನಿಮಗೆ ಅದು ಹಿಂಸೆ ಕೊಟ್ಬಿಡತ್ತೆ ಆ ಒಂದು ಕೆಲಸ. ಇದನ್ನು ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ನಾನು ಈಗಷ್ಟೇ ಒಂದು ಹೊಸ ಮಾಡಲಿಟಿ ಕರಿ ಕಲಿತಾ ಇದ್ದೀನಿ ನಾನು, ಹೀಲಿಂಗ್ ಮಾಡಲಿಟಿ. ಅದೆಲ್ಲ ಕಲ್ತಾದ್ಮೇಲೆ ವೇಗಸ್ಸಿರ್ ಅಂತೀವಿ ಅದನ್ನು. ಸೊ ಅದನ್ನು ನೆಕ್ಸ್ಟು ನಾನು ನಿಮಗೂ ಇಂಟ್ರಡ್ಯೂಸ್ ಮಾಡಿಸ್ತೀನಿ. ಈಗ ಹೆಂಗೆ numerology, astrology, tarot reading, past life healing, rune leading reading, ಹಾಗೆಯೇ ಆಕಾಶಿಕ್ ರೀಡಿಂಗ್, ಅದೇ ರೀತಿ ಅದು ಒಂದು ಮಾಡಲಿಟಿ. ಸೊ ಅದರಲ್ಲಿ ನಾವು ಏನು ಅರ್ಥ ಮಾಡ್ಕೊತೀವಿ ಅಂತಂದರೆ, ಪಾಸ್ಟ್ ಪಾಸ್ಟಲ್ಲಿ ನಡೆದಿರುವಂಥದ್ದು ಹೇಗೆ ನಿಮಗೆ ಎಫೆಕ್ಟ್ ಆಗ್ತಿದೆ ಅಂತ. ಸೊ ನೀವು ಈಗ ನಾರ್ಮಲ್ ಹ್ಯೂಮನ್ ಬೀಯಿಂಗ್ಸ್ ಈಗ ನಾವು ನೋಡಬೇಕಾದ್ರೆ ವಿಷನ್ ಹೆಂಗಿರುತ್ತೆ ಅಂದರೆ, ನಮ್ಮ ಜೀವನನ ನೋಡುವಂಥ ವಿಷನ್ ಹೆಂಗಿರುತ್ತೆ ಆ್ಯಕ್ಚುಲಿ ಅಂದರೆ, ವಿಷನ್ ಹೆಂಗೆ ಅಂದರೆ ಬರೀ ಭವಿಷ್ಯ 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 ಅಂದರೆ ವಿಷನ್ ಈ ಇರುತ್ತೆ, ಈ ರೀತಿ ಇರುತ್ತೆ. ಆ್ಯಕ್ಚುಲಿ ಈ ರೀತಿಯೂ ಇರುತ್ತೆ ವಿಷನ್, ಜೀವನದ ವಿಷನ್ ಹಿಂಗೂ ಇರುತ್ತೆ. ಬಟ್ ಈ ವಿಷನ್ನ ಯಾರೂ ನೋಡೋದಿಲ್ಲ. ಈ ವಿಷನ್ ಯಾರು ನೋಡ್ತಾರೆ ಅಂದರೆ ಆಸ್ಟ್ರಾಲಜರ್ಸ್, ಅಂದರೆ ನಾವುಗಳು, ಹೀಲರ್ಸು. ನಾವು ಯಾವಾಗೂ ಹೇಳ್ತಿರ್ತೀವಿ, ನೀವು ಹೀಲ್ ಆಗಬೇಕು, ಈ ಪ್ಯಾಟ್ರನ್ ಹೀಲ್ ಆಗಬೇಕು, ನೀವು ಇದನ್ನು ಸರಿ ಮಾಡ್ಕೊಂಡಿಲ್ಲ ಅಂದರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಸೊ ಈ ವರ್ಟಿಕಲ್ ವಿಷನ್ನ ಅವರು ನೋಡೋದೇ ಇಲ್ಲ ನಾರ್ಮಲ್ ಹ್ಯೂಮನ್ ಬೀಯಿಂಗ್ಸ್. ಇಲ್ಲಿ ಏನಾಗಿರುತ್ತೆ ಅಂದರೆ ಕೆಲವೊಂದು ಟ್ರಾಮಾಸ್, ಪ್ರಾಬ್ಲಮ್ಸ್, ತೊಂದರೆಗಳು, ನೋವು, ಸಂಕಟ, ಆಮೇಲೆ ಭಯ, ಇದೆಲ್ಲ ಇದರಲ್ಲಿ ಡಾಟ್ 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 ರೀತಿಯಲ್ಲಿ ಇರುತ್ತೆ. ಓಕೆ, ಯಾವುದಾದ್ರೂ ಒಂದು ಹೀಲಿಂಗ್ ಅಥವಾ ನಿಮ್ಮ ಜೀವನದಲ್ಲಿ ಯಾರಾದರೂ ಖುಷಿ ಸಂದರ್ಭನ ಕ್ರಿಯೇಟ್ ಮಾಡ್ತಿದ್ದಾರೆ ಅಥವಾ ಏನೋ ಒಂದು ಲಕ್ ನಿಮ್ಮ ಜೀವನದಲ್ಲಿ ವರ್ಕ್ ಆಗ್ತಿದೆ ಅಂದರೂ ಇವಾಗ ಅದು ಹೋಲ್ ಇರುತ್ತೆ ಅಥವಾ ಡಿಂಟ್ ಇರುತ್ತೆ, ಅದು ಹೀಗೆ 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 ಬಂದು ನಿಮ್ಮ ಜೀವನಕ್ಕೆ ಬರಬೇಕು. ಇದನ್ನು ನೀವು ಹೀಲ್ ಮಾಡ್ಕೊಂಡಿಲ್ಲ ಅಂದರೆ ಅಲ್ಲೆಲ್ಲೋ ಸ್ಟಕ್ ಆಗುತ್ತೆ, ಸ್ಲಿಪ್ ಆಗುತ್ತೆ, ಇನ್ನೇನೋ ಆಗಿ ಹೊಟ್ಟೋಗ್ಬಿಡುತ್ತೆ. ಅದೇ ಒಂದೊಂದು ಟ್ರಾಮಾ, ಪೇಯ್ನು, ನೋವು, ಸಂಕಟ, ಪಾಸ್ಟು, ಇದನ್ನೆಲ್ಲ ಹೀಲ್ ಮಾಡಿಕೊಂಡ್ರೆ again it will become flat. So ಆವಾಗ ಏನೇ ನಿಮಗೆ ಬರಬೇಕಾಗಿರೋ ಲಕ್ ಆಗಿರಬಹುದು, ಅಥವಾ ಬೇರೆಯವ್ರು ಏನಾರು ಆಶೀರ್ವಾದ ಮಾಡಿದ್ರೆ, ಕೆಲವೊಬ್ರು ಹೇಳ್ತಾರೆ ಗೊತ್ತಾ, ಅವ್ರು ಹೇಳ್ಬಿಟ್ರೆ ಆಗ್ಬಿಡತ್ತ ಅಂತ. ಎಸ್, ಆ ಥರನೂ ಆಗತ್ತೆ. ಯಾವಾಗ ಅಂದರೆ ನಿಮ್ಮನ್ನು ನೀವು ಹೀಲ್ ಮಾಡಿಕೊಂಡ್ರೆ.
ಹೀಲ್ ಆಯಿತು ಅಂದರೆ ಡೈರೆಕ್ಟಾಗಿ ಆ ಒಂದು ಎನರ್ಜಿ ನಿಮ್ಮವರೆಗೂ ತಲುಪೋದಕ್ಕೆ ಸಾಧ್ಯ. ಈ ಥರ ಎಲ್ಲರದ್ದು ಆಗಬೇಕು ಅಂದರೆ ನೀವು ಹೀಲ್ ಆಗಬೇಕು day by day. Childhood trauma heal ಮಾಡ್ಕೋಬೇಕು, ಮನಿ ಟ್ರಾಮಾ ಹೀಲ್ ಮಾಡ್ಕೋಬೇಕು, ಪ್ರೀತಿಯಲ್ಲಿ ಆಗಿರೋ ತೊಂದರೆಗಳನ್ನು ಹೀಲ್ ಮಾಡ್ಕೋಬೇಕು, ಪಾಸ್ಟ್ ಲೈಫ್ ಟ್ರಾಮಾಸ್ ಹೀಲ್ ಮಾಡ್ಕೋಬೇಕು. ಅಂದರೆ ಮಾತ್ರ ನಿಮಗೆ ಈ ಜನ್ಮದಲ್ಲಿ ಎಲ್ಲ ಖುಷಿ, ಎಲ್ಲ ನೀವು ಅಂದ್ಕೊಂಡಿರೋದನ್ನೆಲ್ಲನೂ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಸಾಧ್ಯ. First you have to heal this. So ಬರೀ ಇದನ್ನು ಮಾತ್ರ ವಿಷನ್ ಇರುತ್ತೆ ಮನುಷ್ಯನಿಗೆ. ಸೊ ಹೀಲರ್ಸ್ ನಾವು ಇದನ್ನು ಸಹ ನೋಡ್ತೀವಿ, ಅಂದರೆ ವರ್ಟಿಕಲ್ ಆಗಿನೂ. ಸೊ ಈ ಈ ರೀತಿಯಾಗಿ ಇಲ್ಲಿ ನಾನು ಇದನ್ನು ನೋಡೋದಾದರೆ ಇಲ್ಲಿ ನೋಡಿ, ಸರೆಂಡರ್ ರೆಡ್ ಕಲರ್ ಕಾರ್ಡ್ ಇದೆ. ಸೊ ಇದರಲ್ಲಿ ನೀವು ನೋಡ್ಬೋದು ಅವರು ಎಷ್ಟು ಸರೆಂಡರ್ ಆಗಿದ್ದಾರೆ ಅಂತಂದರೆ ರೆಡ್ ರೆಡ್ ಅದು ಒಂದು ಔರಾನೇ ಕ್ರಿಯೇಟ್ ಆಗಿದೆ ಅವ್ರ ಸುತ್ತ. ಅಂದರೆ ಅಷ್ಟು ನೋವು, ಸಂಕಟ, ದುಃಖ, ಪೇಯ್ನನ್ನು ಅವರು ಆ ಒಂದು ವ್ಯಕ್ತಿ ಹೋಲ್ಡ್ ಮಾಡಿ ಮಾಡಿ ಇವಾಗ ಓಲ್ಡ್ ಏಜಿಗೆ ಹೋಗಿದ್ದಾರೆ. ಓಲ್ಡ್ ಏಜ್ಗೆ ಅಂದರೆ ವಯಸ್ಸಾದ ಮೇಲೆ ಅವ್ರಿಗೆ ರಿಯಲೈಸ್ ಆಗ್ತಿದೆ, ನಾನು ಇನ್ನೂ ಏನೋ ಮಾಡ್ಬೋದಾಗಿತ್ತು, ಇನ್ನೂ ಹೆಚ್ಚನ್ನ ಕಲಿಬೋದಾಗಿತ್ತು, ಇನ್ನೂ ಹೆಚ್ಚು ಅಚೀವ್ ಮಾಡ್ಬೋದಾಗಿತ್ತು, ಇನ್ನೂ ಹೆಚ್ಚು ಜನಕ್ಕೆ ಹೆಲ್ಪ್ ಮಾಡ್ಬೋದಾಗಿತ್ತು ಅಂತ. ಯಾವಾಗ ಯುನಿವರ್ಸ್ ಅವ್ರ ಹತ್ರ ಪವರ್, ಅವ್ರ ಹತ್ರ ಶಕ್ತಿನ ಕೊಟ್ಟಿತ್ತು, ಆವಾಗ ಅವರು ಬೇರೆನೇ ವಿಷನ್ ಇತ್ತು. ಇಲ್ಲಿ ನೋಡ್ಬೋದು ಎರಡು ಫೇಸ್ ಇದೆ. ಸೊ ಅವಾಗ ಬೇರೆನೇ ವಿಷನ್ ಇತ್ತು, ಟ್ರಿಕರಿ ಆಗಿತ್ತು, ಫ್ಯಾಮಿಲಿ, ಲವ್, ಮನಿ, ಕೆಲಸ ಬ್ಯಾಲೆನ್ಸ್ ಮಾಡೋದ್ರ ಕಡೆಗಿತ್ತು, ಟ್ರಾವೆಲಿಂಗ್ ಅಂದರೆ ನಾನು ಹಾಗೆ ಮಾಡ್ಬೇಕು ಹೀಗೆ ಮಾಡ್ಬೇಕು ಅನ್ನುವಂಥದ್ದಿತ್ತು. ದೇವರಲ್ಲಿ ಅಷ್ಟೊಂದು ಗಮನ ಕೊಟ್ಟಿರಲಿಲ್ಲ ಅಥವಾ ಆಧ್ಯಾತ್ಮದ ಕಡೆಗೆ, ಡೆವಲಪ್ಮೆಂಟ್ ಕಡೆಗೆ ಅವರು ಗಮನ ಕೊಟ್ಟಿಲ್ಲ. ಈಗೇನಾಗಿದೆ ಅಂದರೆ ಸ್ಟ್ರಕ್ ಆಗಿರುವಂಥದ್ದು. ಸೊ ಇದು ಒಂದು ಮೆಸೇಜ್ ಚಾನಲ್ ಆಗಿರುವಂಥದ್ದು. ಇದು ನಿಮಗೂ ಆಗಬಾರ್ದು ಅಂದರೆ every day you have to heal, every day. ನಾನು ನೈನ್ ನೈನ್ ಪೋರ್ಟಲಲ್ಲೂ ಅಷ್ಟೇ ನೈನ್ ಟ್ರಾಮಾಸ್ನ ಹೀಲ್ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ, ಅದನ್ನು ಫಾಲೋ ಮಾಡಬೇಕು. ಎಷ್ಟು ಸೊ ಇದು ಒಂದು ಲೈಫ್ ಟೈಮ್ ನಮಗೆ ಸಿಗ್ತಾ ಇರುವಂತಹ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಇದನ್ನು ನಾವು ಹೀಲ್ ಮಾಡ್ಕೊಳ್ದೆ ಮುಂದೆ ಹೋಗಬೇಕು ಅಂದರೆ ಸಾಧ್ಯ ಇಲ್ಲ. ನಾವು ಅಲ್ಲಲ್ಲೇ ಸ್ಟಕ್ ಆಗ್ತಾ ಇರ್ತೀವಿ, ಅಲ್ಲಲ್ಲೇ ನಮಗೆ ಅಬ್ಸ್ಟ್ಯಾಕಲ್ಸ್ ಬರ್ತಾ ಇರುತ್ತೆ. ಸೊ ನಿಮ್ಮ ಜೀವನದಲ್ಲಿನೂ ಅದೇ ರೀತಿ ಆಗ್ತಾ ಇದೆ. ಈಗ ನೀವು ಯಾವುದಾದ್ರೂ ಕೆಲಸ ಶುರು ಮಾಡ್ಕೋಬೇಕು ಅಂತೀರಾ, ಫ್ಯಾಮಿಲಿಯವ್ರು ಸಪೋರ್ಟ್ ಮಾಡಲ್ಲ, ಇಲ್ಲ ಕೆಲಸದ ಸ್ಥಳದಲ್ಲಿ ನಿಮಗೆ ಗ್ರೋ ಆಗೋದಕ್ಕೆ ಅಡೆತಡೆಗಳು, ಅಥವಾ ನೀವು ಎಷ್ಟೊಂದು ಟೈಮ್ ಮ್ಯಾನೇಜ್ ಮಾಡಿ ಮಾಡಬೇಕು ಅಂದಾಗೆಲ್ಲ ನಿಮಗೆ ಅದು ಅಂದರೆ ಆ ಸಮಯಕ್ಕೆ ಕೆಲಸ ಆಗೋದಿಲ್ಲ. ಮತ್ತು ನಿಮ್ಮ ಹತ್ರ ಅಯ್ಯೋ ಪಾಪ ನನಗೆ ಕಷ್ಟ ಅಂತ ದುಡ್ಡು ಇಸ್ಕೊಂಡವರು ಯಾರೂ ನಿಮಗೆ ಸಹಾಯ ಮಾಡ್ತಾ ಇಲ್ಲ, ಅಂದರೆ ನಿಮಗೆ ರಿಟರ್ನ್ ವಾಪಸ್ ದುಡ್ಡು ಕೊಡ್ತಾ ಇಲ್ಲ. ಜೊತೆಗೆ ಆಧ್ಯಾತ್ಮ ಅನ್ನೋದ್ರ ಬಗ್ಗೆ ನಿಮಗೆ ಸ್ವಲ್ಪ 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 ಆಸಕ್ತಿ ಇದೆ, ಆದರೆ ನಿಮ್ಮನ್ನು ನೀವು ಸರೆಂಡರ್ ಮಾಡ್ಕೋತಾ ಇಲ್ಲ. ಅಂದರೆ ಏ ಎಲ್ಲ ಥರನೇ ಅದೂ ನಾರ್ಮಲ್ಲೇ, ದೇವ್ರು ನಂಬಿದ್ರೆ ಎಲ್ಲ ಒಳ್ಳೇದಾಗತ್ತೆ, ಈ ರೀತಿ ಇದ್ದೀರಾ. ನಿಮ್ಮನ್ನು ನೀವು ಸರೆಂಡರ್ ಮಾಡ್ಕೊಂಡಿಲ್ಲ ಅಂತಂದರೆ ನಿಮ್ಮ ಲೈಫಲ್ಲಿ ಯಾವುದೇ ಚೇಂಜಸ್ ಬರೋದಿಲ್ಲ. ಸುಮ್ಮನೆ ಗುರು ಗುರು ನಂಬ್ತೀನಿ ಅಥವಾ ಈ ಈ ಇವ್ರನ್ನ ಇದನ್ನು ಮಾಡ್ತೀನಿ ಅಂತ ಬಾಯಲ್ಲಿ ಹೇಳೋದಲ್ಲ. ಸರೆಂಡರ್ ಮಾಡ್ಕೊಳ್ಳೋದಂದರೆ ಹೇಗೆ? ಇವಾಗ ಫಾರ್ ಎಕ್ಸಾಂಪಲ್, ಈಗ ಅವರ ತತ್ವಗಳನ್ನು ಫಾಲೋ ಮಾಡುವಂಥದ್ದು. ಆಮೇಲೆ ದಾನ ಧರ್ಮ ಮಾಡಿ ಅಂತಂದರೆ ನೀವು ಯಾರಿಗಾದ್ರು ದುಡ್ಡು ಸಾಲ ಕೊಡಿ ಅಂತ ಅಲ್ಲ, ಸಹಾಯ ಮಾಡಿ ಅಂದ ತಕ್ಷಣ ಅವ್ರ ಕಣ್ಣೀರು ಒರೆಸ್ಕೊಂಡಿರೋದಲ್ಲ, ಅಥವಾ ಅವ್ರಿಗೇನೋ ಯಾವುದೋ ಹುಡುಗ ಮೋಸ ಮಾಡಿದ್ದಾನೆ ಅಂತ ನೀವು ಅವ್ರಿಗೆ ಹೋಗಿ ಬಾಳ್ ಕೊಡೋ, ಅಂದರೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಅಷ್ಟೊಂದು ಸ್ಯಾಕ್ರಿಫೈಸಿಂಗ್ ಆಗಿ ಹೋಗ್ಬಿಡ್ತಾರೆ. ತುಂಬ ಜನ ತಪ್ಪು ತಿಳ್ಕೊಂಡಿದ್ದಾರೆ, ಆಧ್ಯಾತ್ಮ ಅಂದ ತಕ್ಷಣ ಎಲ್ಲ ಸ್ಯಾಕ್ರಿಫೈಸ್ ಮಾಡಬೇಕು, ಎಲ್ಲರಿಗೂ ಹೋಗಿ ಹೆಲ್ಪ್ ಮಾಡಬೇಕು, ಎಲ್ಲರ ಹತ್ರನೂ ಒಳ್ಳೆಯವರಾಗಿಯೇ ಇರಬೇಕು. ನೋ, ಹಾಗಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ಕೆಲವೊಂದು ಸತಿ ಅವರಿಗೆ ಕಠೋರವಾಗಿ ಹೇಳಬೇಕಾಗತ್ತೆ, ಅವ್ರಿಗೆ ಬೇಜಾರಾದರೂ ಪರವಾಗಿಲ್ಲ, ಸತ್ಯ ಹೇಳಬೇಕಾಗತ್ತೆ. ಕೆಲವೊಂದು ಸತಿ ಅವ್ರು ಮಾಡೋದು ನಿಮ್ಗೆ ಇಷ್ಟ ಇಲ್ಲ ಅಂದರೆ ಇಲ್ಲ, ನೋ ಅನ್ನೋದನ್ನು ಸಹ ನೀವು ಕಲಿಬೇಕು. ಅವ್ರು ಜೋಕ್ ಮಾಡಿದಾಗೆಲ್ಲ ನೀವು ಜೋಕ್ ಮಾಡಿಸ್ಕೊಳ್ಳೋದು, ಅವ್ರು ಏನಾದರೂ ಹಂಗಿಸ್ದಾಗ ನೀವು ಸುಮ್ಮನಿರೋದು, ಅಥವಾ ಅವ್ರಿಗೇ ನೀವು ಹೇಳೋದು ನೋಡು ನಂದು ಈ ಥರ ಇದೆ ಅಂತ ಸರೆಂಡರ್ ಆಗೋದು, ಸ್ಯಾಕ್ರಿಫೈಸ್ ಮಾಡೋದು, ಆ ಥರ ಮಾಡೋಕ್ಕೆ ಹೋಗಬೇಡಿ. ಸೊ ನೀವು ಯಾವ ಗುರುನ ನಂಬ್ತೀರಾ ಅವ್ರನ್ನ ನಂಬಿ, ನೀವು ಯಾವ ದೇವ್ರನ್ನ ನಂಬ್ತೀರಾ ಅವ್ರನ್ನ ಫಾಲೋ ಮಾಡಿ. ನಿಮ್ಮ ಎಥಿಕ್ಸ್ನ ನೀವು ಬಿಟ್ಕೊಡ್ಬೇಡಿ, ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ನ ಬಿಟ್ಕೊಡ್ಬೇಡಿ. ಸೊ ನಿಮ್ಮ ಗುರು ರಾಘವೇಂದ್ರ ಸ್ವಾಮಿಗಳಿಂದ ಬಂದಿರುವಂಥ ಸಂದೇಶ, ನೀವು ಯಾರನ್ನು ನಂಬಿದಿರೋ, ಯಾವ ದೇವರು ಯಾವ ಗುರುನ ನೀವು ನಂಬಿದಿರೋ ಅವರು ನಿಮ್ಮ ಕೈ ಬಿಟ್ಟಿಲ್ಲ, ಯಾವಾಗೂ ನಿಮ್ಮನ್ನು ರಕ್ಷಿಸ್ತಾ ಇದ್ದಾರೆ. ಇಲ್ಲಿ ಎಲ್ಲೋ ಲೈಟ್ ನೋಡಬಹುದು, ಯಾವಾಗಲೂ ನಿಮ್ಮನ್ನು ರಕ್ಷಿಸ್ತಾ ಇದ್ದಾರೆ ಒಂದು ವಾಣಿ ಮುಖಾಂತರ. ಎಲ್ಲಾದರೂ ಏನಾದರೂ ನೀವು ಕೇಳಿಸ್ಕೋತೀರಾ, ನಿಮ್ಮ ಕಿವಿಗೆ ಏನಾದರೂ ಒಂದು ವಿಷ ವಿಷಯಗಳು ತಲುಪತ್ತೆ ಹೇಗಾದರೂ, ಅಥವಾ ಬೆಳಗಿನ ಸೂರ್ಯ ನಿಮಗೆ ಕಲರ್ ಕಲರ್ ಕಾಣ್ತಾನೆ ಅಂದರೆ, ನಾನು ನೋಡಿದ್ದೀನಿ ಪಿಂಕು ಪರ್ಪಲ್ಲು, ನನ್ನ ನನ್ನ ಇಮ್ಯಾಜಿನೇಷನ್ ಹಾಗೆ ಕಾಣ್ತಾ ಇರುತ್ತೆ. ಸೊ ಆ ರೀತಿ ನಿಮಗೆ ಮೆಸೇಜಸ್ ಬರಬಹುದು. ಅಥವಾ ಗ್ರಾಸಪ್ಪರ್ ಅಂತೀವಿ ನಾವು, ನೀವೇನಂತೀರ ಅದಕ್ಕೆ, ಗ್ರೀನ್ ಕಲರ್ ಹಿಂಗೆ ಹಾರ್ತಾ ಇರುತ್ತೆ, ಹಾರೋ ಚಿಟ್ಟೆ ಅನ್ಬೋದು ಅದನ್ನು. ಆ ಥರದ್ದು ಏನಾದರೂ ನಿಮ್ಮ ಮನೆಯೊಳಗೆ ಬರಬಹುದು. ಇದೆಲ್ಲ ಸಿಂಕ್ರೊನಿಸಿಟೀಸ್ ನಿಮ್ಮ ದೇವರು ನಿಮಗೆ ತೋರಿಸ್ತಾ ಇರುವಂಥದ್ದು. ಅಥವಾ ದೇವಸ್ಥಾನಕ್ಕೆ ಹೋದಾಗ ನಿಮಗೆ ಅಲ್ಲಿ ದಾಳಿಂಬೆ ಸಿಗಬಹುದು ಪ್ರಸಾದವಾಗಿ, ಅಥವಾ ಯಾರಾದರೂ ನಿಮಗೆ ಕೊಡಬಹುದು ತಿನ್ನೋದಕ್ಕೆ. ಸೊ ಇದೆಲ್ಲ ಸಿಂಕ್ರೊನಿಸಿಟೀಸ್, ನಿಮ್ಮ ಗುರುಗಳು ಆಶೀರ್ವಾದ ನಿಮ್ಮ ಮೇಲಿದೆ ಅನ್ನೋದಕ್ಕೆ. Thank you, all the best.